ಅಂದರೆ
ಇತ್ತೀಚೆಗೆ ಭಾಳ ಕೆಟ್ಟೋಗ್ಬಿಟ್ಟೈತೆ ಸರ್ಕಾರ ಹಾಸ್ಪಿಟ್ಲ್, ಏನು ಉಳಿದಿಲ್ಲ ರೀ.
ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಅಕ್ಟೋಬರ್ ತಿಂಗಳಿನಲ್ಲಿ ಹೆರಿಗೆ ಬಳಿಕ ನಾಲ್ವರು ಬಾಣಂತಿಯರು ಸಾವನ್ನಪ್ಪಿದ್ದಾರೆ ಅಂತ ತಿಳಿದು ಬಂದಿದೆ. ಮೃತ ಬಾಣಂತಿಯರನ್ನ 26 ವರ್ಷದ ಚಂದ್ರಕಲಾ, 32 ವರ್ಷದ ರೇಣುಕಮ್ಮ, 22 ವರ್ಷದ ಮೌಸಮಿ ಮಂಡಲ್ ಹಾಗೂ ಚೆನ್ನಮ್ಮ ಅಂತ ಗುರುತಿಸಲಾಗಿದೆ. ಅಕ್ಟೋಬರ್ ತಿಂಗಳಿನಲ್ಲಿ ಒಟ್ಟು 300 ಬಾಣಂತಿಯರ ಹೆರಿಗೆ ಆಗಿತ್ತು. ಅವರಲ್ಲಿ 7 ಬಾಣಂತಿಯರ ಆರೋಗ್ಯ ಸ್ಥಿತಿ ಗಂಭೀರ ಆಗಿತ್ತು. ಇವರಲ್ಲಿ ನಾಲ್ವರು ಮೃತಪಟ್ಟಿದ್ದಾರೆ.
ಖಾಸಗಿ ಹಾಸ್ಪಿಟ್ಲಿಗೆ ಹೋದ್ರೆ ಚೆನ್ನಾಗಿ ನೋಡ್ತಾರೆ ರೀ.
ಅಲ್ಲ ಅಲ್ಲ, ಪ್ರೈವೇಟಿಗೆ ಹೋದಾಗ ಖಾಸಗಿ ನಮ್ಮ ಹಾಸ್ಪಿಟ್ಲಿಗೆ ಈವ್ನಿಂಗ್ ಬರ್ರಿ ಅಥವಾ ನಾಳೆ ಬರ್ರಿ ಅಂತ ಹೇಳ್ತಾರೆ.
ಆ ಥರ ಅವ್ರು ಇದ್ರೆ ನೋಡ್ತಾರೆ, ಇಲ್ಲಕ್ಕೆ ನಮ್ಮ ಖಾಸಗಿ ಹಾಸ್ಪಿಟ್ಲಿಗೆ ಬರ್ರಿ ಅಂತ ಹೇಳ್ತಾರೆ.
ಅಲ್ಲೇ ಹೇಳ್ತಾರೆ.
ಡಾಕ್ಟರ್ಸ್ ಹೇಳ್ತಾರಾ? ಗೌರ್ಮೆಂಟ್ ಡಾಕ್ಟರ್ಸ್.
ಹೇಳ್ತಾರೆ ಡಾಕ್ಟ್ರ್ ಹೇಳ್ತಾರೆ.
ಹ್ಞೂ.
ಡ್ಯೂಟಿ ಟೈಮ್ನಾಗ ಇದ್ದಾಗ ಆ ತಕ್ಷಣ ನಾವು ಹೋದ್ರಿಗಿನ ಹ್ಯಾಂಡ್ಲ್ ಮಾಡ್ತಾರೆ, ಇಲ್ಲಪ್ಪ ಅಂದ್ರೆ ನಮ್ಮ ಹಾಸ್ಪಿಟ್ಲಿಗೆ ಬರ್ರಿ ಅಮ್ಮ, ಇಲ್ಲಿ ಪ್ರೈವೇಟ್ ಐತೆ ನೋಡ್ರಿ ಅಂತ ಹೇಳ್ತಾರೆ.
ಹ್ಞೂ.
ಶವ ಆಗಿ ಆ ಹುಡುಗಿ ಸಾವನ್ನಪ್ಪ್ಯಾಳ್ರಿ. ಇದಕ್ಕೆಲ್ಲ ಹಾಸ್ಪಿಟ್ಲ್ ಅಧಿಕಾರಿಗಳು ಭಾಳ ನಿರ್ಲಕ್ಷ್ಯ ವಹಿಸಿದ ಕಾರಣಕ್ಕೆ ಇದೆಲ್ಲ ಈ ಥರ ಘಟನೆಗಳು ಭಾಳ ಆಗ್ಯಾವ. ಅದೇ ರೀತಿ ಬಂಗಾಲಿ ಕ್ಯಾಂಪ್ನಲ್ಲಿ ಒಂದಾಗಿದೆ, ಮಸ್ಕಿ ತಾಲೂಕಿನಲ್ಲಿ ಒಂದಾಗಿದೆ. ಈ ಥರ 3 ಕೇಸಸ್ ಸಿನ್ನೂರಲ್ಲಿ ಆಗ್ಯಾವ. ಇದು ಎಲ್ಲ ಆದಗಳಿಗೆ ಮಾಜಿ ಶಾಸಕರು ವೆಂಕಟರಾವ್ ನಾಡಗೌಡರು ಬಂದಿದ್ದರು, ಅವರು ಸಂತಾನ ಹೇಳೋದ್ರು.
ಇದು ಮಾಡ್ತಾರೆ. ಹ್ಞೂ.
ಆ ನಂತರ ಇಲ್ಲಿ ಸಂಬಂಧಪಟ್ಟ MLA Badal ಹಂಪನಗೌಡರು ಬಂದಿದ್ದರು, ಅವರು ಸಂತಾನ ಹೇಳಿ ಪರಿಹಾರ ಕೊಡಿಸ್ತು ಅಂತ ಹೇಳ್ಯಾರ್ರಿ. ಇದಕ್ಕಿಂತ ಮುಂಚಿತವಾಗಿ ಸರ್ಕಾರ ದವಾಖಾನೆಗೆ ಈ ಥರ ಎಲ್ಲ ಹೇಳಿದ್ರೆ ಈ ಥರ ಘಟನೆಗಳು ನಡೀತಿದ್ದಿಲ್ಲನ ಅಂತ ಅನಿಸ್ತೈತ್ರಿ ನಮಗೆ.
ಹೌದು.
ಇದನ್ನೇ ಫಸ್ಟ್ ಮೊದಲೇ ಇದನ್ನೆಲ್ಲ ಈ ಥರ ಮಾಡಿದ್ರಿಗಿನ ಎಲ್ಲ ಕರೆಕ್ಟಾಗಿ ಆಗ್ತತ್ತನ್ನಂತ ನಮ್ಮ ಅನಿಸಿಕೆ ರೀ.
ಶಾಸಕರ ನಿರ್ಲಕ್ಷ್ಯ ಕೂಡ ಐತೆ ಹಾಸ್ಪಿಟ್ಲ್ ಇದು.
ಎಲ್ಲರದು ನಿರ್ಲಕ್ಷ್ಯ ಐತ್ರಿ, ಅಧಿಕಾರಿಗಳದ್ದು ನಿರ್ಲಕ್ಷ್ಯ ಐತಿ,
ಹ್ಞೂ. ಹ್ಞೂ.
ರಾಜಕಾರಣಿದು.
ಎಲ್ಲರದು ನಿರ್ಲಕ್ಷ್ಯ ಇದ್ದದಕ್ಕೆ ಈ ಥರ ಆಗೈತಿ.
ಈಗ ಸಾಂತ್ವನ ಹೇಳಕ್ಕೆ ಮಾತ್ರ ಬಂದಾರ ಈಗ.
ಬಂದಾರ, ಸಾಂತ್ವನ ಹೇಳಕ್ಕೆ ಬಂದಾರ, ಹಂಪನಗೌಡರು ಬಂದಾರ, MLA ಅವ್ರು ಬಂದಾರ, ಸಾಂತ್ವನ ಹೇಳ್ಯಾರ, ಹೋಗ್ಯಾರ.
ಹ್ಞೂ. ಹ್ಞೂ. ಹ್ಞೂ.
ಪರಿಹಾರ ಕೊಡಿಸ್ತವಮ್ಮ, ಅದೇನೈತಿ ಬಂದದ್ದು ಅದೇನಿದ್ದದ್ದು ಎಲ್ಲ ನೋಡ್ತು ಅಂತ ಹೇಳಿ ಹೋಗ್ಯಾರ.
ಹ್ಞೂ.
ನಾವು ಸರ್ಕಾರ ಹಾಸ್ಪಿಟ್ಲಿಗೆ ಅವಾಗವಾಗ ಹೋಗ್ತೀವಿ ರೀ.
ಅಂದರೆ
ಇತ್ತೀಚೆಗೆ ಭಾಳ ಕೆಟ್ಟೋಗ್ಬಿಟ್ಟೈತ್ರಿ ಸರ್ಕಾರ ಹಾಸ್ಪಿಟ್ಲ್, ಏನು ಉಳಿದಿಲ್ಲ ರೀ.
ಹ್ಞೂ ಹ್ಞೂ
ಅಲ್ಲಿ ಡ್ಯೂಟಿ ಡಾಕ್ಟ್ರ್ ಅಂತಾರ, ಆ ಡ್ಯೂಟಿ ಟೈಮ್ನಾಗ ಡಾಕ್ಟ್ರೇ ಇರಲ್ಲ ರೀ, ಅವ್ನು ಮನ್ಯಾಗ ಹೋಗಿ ಕುಂತಿರ್ತಾರೆ ಡಾಕ್ಟ್ರು. ನಾವು ಹೋದ್ಗಳ ಯಾರನ್ನ ಪೇಷಂಟ್ ಬಂದ್ರೆ ಅದು ಸೀರಿಯಸ್ ಇದ್ರೆ ಬರ್ತಾರೆ ರೀ, ಇಲ್ಲಕ್ರೆ ಬರಲ್ಲ ರೀ. ಅದು ಬಂದ್ರೆ ಬರ್ತಾರೆ, ಇಲ್ಲಕ್ರಿಲ್ಲ. ಬರೇ ನರ್ಸ್ಗಳ ಮ್ಯಾಗನೇ ಟ್ರೀಟ್ಮೆಂಟ್ ನಡೆಸಿಬಿಡ್ತಾರೆ.
ಹ್ಞೂ. ಹ್ಞೂ.
ಹಾಂ
ಖಾಸಗಿ ಹಾಸ್ಪಿಟ್ಲ್ ಇದೆ ಅಂತ ಹೇಳ್ತಾರೆ ಸರ್ ಡಾಕ್ಟರ್ದು.
ಹಾಂ
ಅವ್ರದ್ದೇ ಹಾಸ್ಪಿಟ್ಲ್ ಇದೆ, ಅಲ್ಲಿ ಹೋಗ್ತಾರ ಅಂತ ಹೇಳ್ತಾರೆ.
ನೋಡ್ರಿ, ಅವರು ಡಾಕ್ಟ್ರ್ ಕೆಲವೊಂದಿಷ್ಟು ಮಂದಿ ಕೆಲಸ ಮಾಡೋರು ಖಾಸಗಿ ಹಾಸ್ಪಿಟ್ಲೂ ಪ್ರೈವೇಟ್ ಆಗಿಯೂ ಇದೆ, ಮತ್ತು ಗೋರ್ಮೆಂಟ್ನಲ್ಲಿಯೂ ಮಾಡ್ತಾರೆ. ಅವರು ತಮ್ಮ ಹಾಸ್ಪಿಟ್ಲಿಗೆ ಖಾಸಗಿ ಹಾಸ್ಪಿಟ್ಲಿಗೆ ಹೋದಾಗ ಚೆನ್ನಾಗಿ ನೋಡ್ತಾರೆ, ಗೋರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದವ್ರನ್ನ ಎಲ್ಲ ಕೇರ್ಲೆಸ್ ಮಾಡ್ತಾರೆ.
ಬಡವ್ರು ಹೋತಾರ, ಬಿದ್ರು ಹೋತಾರ, ಕುಂಟ್ರು ಹೋತಾರ, ಕುಳ್ರು ಹೋತಾರ, ಎಲ್ಲರೂ ಹೋತಾರ್ರಿ.
ಹ್ಞೂ
ಅಷ್ಟು ಕೇರ್ಲೆಸ್ ಮಾಡಿದ್ರೆ ಹೆಂಗ್ರಿ? ಹೆಂಗ್ ತೋರ್ಸ್ಕೋಬೇಕು ಮುಂದ?
ಹ್ಞೂ
ಹಾ, ಇವ ರೊಕ್ಕಿದ್ದವ್ರಂತ ಇದು ಹೋತಾರ್ರಿ, ಪ್ರೈವೇಟ್ ಹೋತಾರ. ರೊಕ್ಕ ಇಲ್ದಾರ ಏನ್ ಮಾಡನ್ರಿ?
ಹ್ಞೂ
ಇವ ನಮ್ಮ ತಂಗಿ ಹೋಲ್ರಿ, ಅವ್ ಮಕ್ಳು ಏನ್ ಗತಿ ಆಗ್ಬೇಕ್ರಿ? ಹಾ, ತಂಗಿ
ಅಕ್ಕನ್ರಿ?
ತಂಗಿ
ಹೆಂಗ ಆತಾಳ್ರಿ?
ಹ್ಞೂ.
ಅದು ಯಾರಿಗೆ ಹೇಳ್ಕೋಬೇಕ್ರಿ?
ಮಕ್ಕಳು ಎಷ್ಟಿದಾರೆ?
ಇಬ್ರು ಅದರ್ರಿ.
ಈಗ ಅವ್ರಿಗೆ ಹೊಲ ಏನಾದರೂ ಐತೆ?
ಏನಿಲ್ಲ ರೀ, ಬಡವ್ರು ಅವ್ರು ಎಲ್ಲ.
ಹ್ಞೂ ಹ್ಞೂ
ಅದ್ ಅವರು ಅವ್ರ ಹುಡುಗಿಯ ಕೂಸಿನ ತಂದೆ ಸಣ್ಣತ್ರಿ, ಇನ್ನ ಚಿಕ್ಕತ.
ದುಡ್ಕೊಂಡು ತಿನ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಅವ್ರು ಬಡವ್ರಿ, ದುಡ್ಕೊಂಡ್ ತಿನ್ಬೇಕು.
ಯಾರಾದರೂ ಅಧಿಕಾರಿಗಳು ಭೇಟಿ ಕೊಟ್ಟಾರ ಇಲ್ಲಿಗೆ?
ಬಂದಿದ್ರಿ ಹಂಪನಗೌಡ್ರು ಬಂದಿದ್ರು.
ಬಂದಿದ್ರಿ ಇಲ್ಲಿ.
ಹಂಪನಗೌಡರು ಏನು ಹೇಳ್ಯಾರ?
ಹಾಂ, ನಾಡಗೌಡ್ರು ಬಂದಿದ್ರು
ನಾಡಗೌಡ್ರು ಹಂಪನಗೌಡ್ರು ಇಬ್ಬರು
ನಾಡುಗಳು ಬಂದಿದ್ನಲ್ರಿ, ಬಾಂಪನಗೌಡ
ಫಸ್ಟಿಗೆ.
ಹ್ಞೂ.
ಬಂದಿದ್ರಿ, ಇಬ್ರು ಬಂದಿದ್ರಿ.
ಏನು ಹೇಳಿದಾರೆ?
ಸಂತಾನ
ಏನ್ ಹೇಳ್ತಾರ್ರಿ, ಇದೇ ಮತ್ತೆ ಪರಿಹಾರ ಕೊಡಿಸ್ತು ಅಂತ ಹೇಳ್ಯಾರ್ರಿ.
ಪರಿಹಾರ ಕೊಡಿಸ್ತೀವಮ್ಮ, ಮಾತಾಡೀವಿ, ಹೇಳಿವಿ ಅಂತ ಎಲ್ಲ ಹೇಳ್ಯಾರ.
ಹ್ಞೂ
ಎಲ್ಲ
ಇಲ್ಲ, ಪರಿಹಾರ ಕಡೆ ಕೊಡೋದಕ್ಕಿಂತ ಮುಂಚೆ ಆಸ್ಪತ್ರೆನೇ ಸರಿಪಡಿಸ್ಬೇಕಿತ್ತಲ್ಲ ಅವರು.
ಅದನ್ನ ಹೇಳಿವ್ರಿ, ನಾವು ಹೇಳಿವಿ, ಅವ್ರು ಹೇಳ್ಯಾರ. ಮೇಲೆ ಅಧಿಕಾರಿಲಿದ್ದ ಬರ್ಲ್ರಿ ಅಂತ ಹೇಳ್ಯಾರ ಅವ್ರು. ಮಸಿಗ್ಯಾಗ ಒಬ್ಬ ಒಂದಾಗೈತಂತ್ರಿ, ಮತ್ತೆ ಇಲ್ಲೇ ಒಂದು, ಇನ್ನು
ಹ್ಞೂ
ಬಂಗಾಲಿ ಕ್ಯಾಂಪ್, ಬಂಗಾಲಿ ಕ್ಯಾಂಪ್.
ಎಷ್ಟಾಗ್ಯಾವನ್ರಿ? ಬಂಗಾಲ್ ಕ್ಯಾಂಪ್ನಾಗ ಒಂದಾಗೈತಂತ್ರಿ.
ಅವತ್ತು 4 ಆಗ್ಯಾವಂತ್ರಿ.
ಇವಾಗ ಚಿಕ್ಕ ಮಕ್ಕಳನ್ನ ಹುಡ್ರನ್ನ ಯಾರು ಸಾಕ್ತಾರ್ರಿ?
ಹಾಂ, ಸಣ್ಣ ಎರಡು ಇದಾವ್ರಿ, ಒಂದಲ್ಲ ಅಂತ ಎರಡು ಇದಾವ.
ಅಷ್ಟೆಲ್ಲ.
ಬಡವ್ರು ಇದೀವಿ ನಾವು. ಉದ್ದ ಬಳದಾಗ ಈಗ ಉದ್ದ ಬಳದವ್ರು ಬಂದಾರ ಅಂದ್ರೆ ಕೇರ್ಲೆಸ್ ಮಾಡ್ತಾರಂತ್ರಿ. ಒಟ್ಟು ಈ ಪೇಷಂಟ್ಗಳು ಹಿಡಿಯಾಗಲ್ಲಂತ್ರಿ.
ಹ್ಞೂ.
ಹಾಂ, ಹೆಂಗೆ ನಾವು ಮುಂದೆ ಜೀವನದಾಗ ಹೆಂಗೆ ಮುಂದೆ ಪ್ರೈವೇಟ್ ಆಸ್ಪತ್ರೆಗೆ ಹೋದಾಗ ಹೋದ್ರೆ ಅಲ್ಲಿ ಲಕ್ಷ ಗಟ್ಟಲೆ ಮಾಡ್ತಾರಲ್ರಿ.
ನೀವು ಬೇರೆ ಆಸ್ಪತ್ರೆಗೆ ಹೋಗ್ಬೋದಿತ್ತಲ್ಲಮ್ಮ ನೀವು?
ಹೆಂಗೆ ಮಾಡೋಕೆ ನಾವು?
ಹ್ಞೂ ಹ್ಞೂ
ಬಡವ್ರು ಏನು ತಗೊಂಡೋಗಂದು ಅಂಥ ಟೈಮ್ನಾಗ ಒತ್ತಿಗೆ ಒತ್ತಿಲ್ದೆ ಹೋಗ್ಬೇಕಾಗ್ತ. ಏ ಅಷ್ಟು ಆತೈತೆ ನೋಡಮ್ಮ, 50,000 ಆತ್ ನೋಡಮ್ಮ, 60,000 ಆತ್ ನೋಡಮ್ಮ ಅಂದಾಗ ನಾವು ಬಡವ್ರು ಇದ್ದವ್ರು ಎಲ್ಲಿ ಹೋಗ್ಬೇಕ್ರಿ?
ಹ್ಞೂ. ಹಾಂ, ಅದು ಸರ್ಕಾರದ ಆಸ್ಪತ್ರೆ ಹೋಗಿ.
ಸರ್ಕಾರ ದವಾಖಾನೆ ಅಂತ ಮಾಡ್ಯಾರ ಇಲ್ರಿ.
ಹ್ಞೂ
ಮತ್ತು ಅಲ್ಲಿಗೆ ಹೋಗಿದ್ವಿ ರೀ ನಾವು. ಹೋದ್ರೆ ಏನೈತಿ, ಅವ್ರು ಸಿಜರಿನ್ ಮಾಡಿದ್ಮ್ಯಾಕ ಒಳ್ಳೆ ಓಡ್ಬೇಕಾ ಇಲ್ಲ, ಇಂಥ ವೇಸ್ ಮಾಡ್ಕೊಂತ ಹೋಗ್ತಾರೆ. ಬೇಜವಾಬ್ದಾರಿ ಇಲ್ದಂಗೆ ಇದ್ರೆ ಹೆಂಗೆ ಮಾಡೋದು, ಹೆಂಗೆ ಹೋಗೋದು ಹೆಂಗೆ?
ಹ್ಞೂ
ನಾವು ಅಂಜಿಕೆಂದು ಅಂಜ್ಕೆಂದು ಬಿಟ್ಟು ಬಿಡಕ್ಕ. ಈಗ ತಿಂಗಳು ತಿಂಗಳು ಗುಳಿಗೆ ಕೊಡ್ತಾರೆ ರೀ, ಚೆಕ್ ಮಾಡಿ ಕೊಡ್ತಾರೆ, ತಗೋಬೇಕೋ ಬೇಡೋ ಅಂತ ಅದು ಕೂಡ ಹೇಳ್ತಾರೆ ಇಲ್ರಿ ಅವರು.
ಹ್ಞೂ
ಹ್ಞೂ.
ತಗೊಂಡು ಮ್ಯಾಕ ಪಿಂಡು ಬಲ್ತ ಮ್ಯಾಕ ಮತ್ತು ಸಿಜರಿನ್ ಮಾಡಿದ ಮ್ಯಾಕ ಒಳ್ಳೆ ಓಡ್ಬೇಕ್ರಿ ಅವರು.
ಹ್ಞೂ. ಒಳ್ಳೆ ಬರಲೇ ಇಲ್ಲ ಡಾಕ್ಟ್ರು.
ಒಟ್ಟು ಒಳ್ಳೆ ಬಂದೇ ಇಲ್ರಿ ಅವರು.
ಯಾರು?
ಅಲ್ಲಿ ತೀರ್ಕೊಂಡ್ರು, ಅಲ್ಲೇ ಇದಾದ್ರು ಅವರು.
ಹಾಂ, ಅಲ್ರಿ, ರಾಯಚೂರಿಗೆ ತೀಟ ಎಲ್ಲ ಮೀರಿದ ಮ್ಯಾಕ ರಾಯಚೂರಿಗೆ ಬರ್ಕೊಟ್ಟಾರ್ರಿ.
ಹ್ಞೂ ಹ್ಞೂ ಹ್ಞೂ
ತೀಟ ಹೆಚ್ಚು ಕಡಿಮೆ ಆಗಿ ಮಾತಾಡಲಾರಂಗೆ ಆಗ್ಬಿಟ್ಟೈತ್ರಿ ಹುಡುಗಿ.
ಹ್ಞೂ. ಅಲ್ಲಿ ಹೋದಾಗ ಅಲ್ಲಿ
ಅಲ್ಲಿ ಹೋಗಿಂದ ಸಿಜರಿನ್ ಮಾಡ್ಯಾರ ರಾಯಚೂರಾಗ, ಅಲ್ಲಿ ಮಾಡ್ಯಾರ.
ಮತ್ತೆ ಮಾಡಿದ್ದಾರೆ. ಹ್ಞೂ
ಅಲ್ಲಿ ಮಾಡಿಂದ ಏ ಏನು ನಿಲ್ಲವಲ್ತಮ್ಮ, ಏನು ಮಾಡೋಕ್ಕಾಗಲ್ಲ,
ಹ್ಞೂ
2 ದಿನ ನೋಡ್ತೀವಿ, ನೋಡಿದ್ಮ್ಯಾಕ ನಿಮ್ಮ ಕಡೆಗೆ ಬಿಟ್ಟಿದ್ದಂದ್ರೆ ಹೆಂಗೆ ಮಾಡಕ್ರಿ? ಎರಡೆರಡು ಆಸ್ಪತ್ರೆಯಾಗ ಎರಡೆರಡು ಸಿಜರನ್ ಅಂದ್ರೆ ಹೆಂಗೆ ಇರ್ತಾರೆ ರೀ ಮನುಷ್ಯರು? ಒಟ್ಟ ನೋಡಿಲ್ರಿ, ಬಂದಿಲ್ರಿ, ನೋಡಿಲ್ರಿ ಅವರು. ಸಿಜ್ರನ್ ಮಾಡಿದ್ಮ್ಯಾಕ ಅವ್ರು ಡಾಕ್ಟ್ರು ಹೇಳಬೇಕ್ರಿ ಸಿಸ್ಟರ್ಗೆ, ಹಿಂಗೆ ನೋಡ್ರಿ, ಹಿಂಗೆ ಮಾಡ್ರಿ, ಹಿಂಗೆ ಇದು ಮಾಡ್ರಿ ಅಂತ. ಮಾಡಿಲ್ರಿ, ಒಟ್ಟ ಬಂದಿಲ್ರಿ ಅವರು. ಹಿಂಗೆ ನಮ್ಮ ಅಕ್ಕ ಹೇಳಿದ್ರೆ ಏ ಹೊಟ್ಟೆ ಸುಸ್ತೈತಿ ಅಂತ ಅವಾಗ ಆದ್ರೆ ಓಡಾಡಕ್ತಾರಂತ್ರಿ. ಅವಾಗ ಓಡಾಡ್ದಾಗ ಏನು ಮಾಡಕ್ರಿ? ಹೊಟ್ಟೆ ಸುಸ್ತೈತೆ ನನಗೆ, ಇದು ಆಗ್ಬಿಟ್ಟೈತೆ ಅಮ್ಮ, ಜಗ್ಗಿ ನೋವು ಆಗ್ಬಿಟ್ಟೈತೆ ಅಂತ ಅಂದಾಗ ಜಗ್ಗಿ ಬ್ಲಡ್ ಹೋಯ್ಬಿಟ್ಟೈತೆ ಅಂತ್ರಿ.
ಹ್ಞೂ.
ಡೆಲಿವರಿ ಆಗಿ ಎಷ್ಟು ದಿವ್ಸಕ್ಕೆ ಹಂಗಾಗಿರೋದು?
ಅವತ್ತ ರೀ, ಅವತ್ತ ರೀ, ಒಂದು
ಅವತ್ತೇ ಆಗಿರೋದು.
ಒಂದ್ ಅರ್ಧ
ಹ್ಞೂ
ತಾಸು, ಅರ್ಧ ತಾಸ್ನಾಗ ಹಂಗಾಗೈತಿ ನೋಡ್ರಿ, ಹೆಚ್ಚು ಕಡಿಮೆ ಆಗ್ಬಿಟ್ಟೈತಿ.
ತಾಸು ರೀ, ಅರ್ಧ ತಾಸು.
ಹ್ಞೂ
ಬೇಸದಾಳ್ರಿ ಹೆಣ್ಮಗಳು, ಬೇಸದಾಳ, ಮಾತಾಡ್ಯಾಳ, ನಾನು ಆರಾಮದೀನಮ್ಮ ಅಂತ ಹೇಳ.
ಹ್ಞೂ
ಅಂದಾಕಿಗೆ ಒಮ್ಮೆದೊಮ್ಮೆಲೆ ಬ್ಲಡ್ ಅಷ್ಟು ಹೋದ್ಮ್ಯಾಕ ಅವಾಗ ಓಡಾಡಕತ್ತಾರ. ಈಗ ಬಡವ್ರ ಬಗ್ದು ಹೋಗ್ಬೇಕಾತೈತಿ.
ಅಂದರೆ
ಈಗ ಅನಾರ ಯಾರು ಡಾಕ್ಟ್ರ್ ಇಲ್ಲ ಅಂದ್ಮ್ಯಾಕ ಅವಾಗ ಹೋದ್ಮ್ಯಾಕ ಅವಾಗ ಏನು ಮಾಡಕ್ ನಾವು? ಸರ್ಕಾರ ದವಾಖಾನೆ ಅಂತ ಮಾಡ್ಯಾರಿಲ್ರಿ.
ರಾತ್ರಿ ಯಾರನ್ನ ಇರ್ತಿದ್ರ ನಮ್ಮಲ್ಲಿ?
ಯಾರು ಯಾರು ಇಲ್ಲ ರೀ.
ಡಾಕ್ಟರ್ಸ್? ಹಾಂ ಹಾಂ
ಸಿಸ್ಟರ್ ಯಾರಲ್ರಿ, ಅವರೇ ಸಿಸ್ಟರ್ ಕರಿಬೇಕ್ರಿ ನಾವು.
ಹಾಂ, ಸಿಸ್ಟರ್ ಬಿಟ್ಟಿಂದ ಇದು ಡಾಕ್ಟ್ರ್ ಒಬ್ಬರು ಬಂದು ಸಿಜರಿನ್ ಮಾಡಿಂದ ಒಬ್ರು ಇರಗಲ್ರಿ.
ಸಿಜನ್ ಮಾಡ್ತೀರಿ.
ಹ್ಞೂ
ಸಿಜನ್ ಮಾಡಿದ್ಮೇಲೆ ಬ್ರೆಡ್ ಹೋಯ್ತು ರೀ. ಬ್ರೆಡ್ ಹೋದ್ಮೇಲೆ ಕರೆದೀವಿ ರೀ. ಬ್ರೆಡ್ ಹಿಂಗೆ ಮತ್ತು ಹಿಂಗೆ ಹೋಗೋದು ಅಂತ ಹೇಳಿದ್ರಿ ಅವರು. ನೋಡಿರಿ ಅಂತಂದ್ವಿ. ಅಂದಮೇಲೆ ಲಾಸ್ಟಿಗೆ ಬ್ರೆಡ್ ತರಕ್ಕೆ ಕಳ್ಸಿದ್ರು.
ಯಾರು ಇದ್ರಲ್ಲಿ ಹಾಸ್ಪಿಟ್ಲಾಗ?
ಅದೇ ನೈತ್ರ ಆಕೆ ಹೆಸ್ರು ಏನಂತಲ್ರಿ.
ವೈದ್ಯಾಧಿಕಾರಿ ಇರಲಿಲ್ಲ, ಡಾಕ್ಟ್ರ್ ಯಾರು ಇರಲಿಲ್ಲ, ದೊಡ್ಡ ಡಾಕ್ಟ್ರು?
ಡಾಕ್ಟ್ರು, ಹ್ಞೂ ರೀ, ಸಿಸ್ಟರ್ಗಳು ಇರ್ತಾರಲ್ರಿ ಅವರು.
ಹ್ಞೂ.
ಬ್ಲಡ್ ಇಲ್ಲ ಅಂದ್ರೆ ಏನಂದ್ರಮ್ಮ ಅವಾಗ?
ಬ್ರೆಡ್ ಹೋದ್ಮೇಲೆ ಬ್ರೆಡ್ ತಗೊಂಬರ್ರಿ ಅಂದ್ರೆ ಬ್ರೆಡ್ ತಂದಿವಿ ರೀ.
ಹ್ಞೂ
ಬ್ರೆಡ್ ತಂದ್ಮೇಲೆ ಇದು ಬ್ರೆಡ್ ಏಸಿದ್ಮೇಲೆ ಹಿಂಗೆ ಆತತೆ ಅಂತಂದ್ರೆ ಎದಕ್ಕೆ ಆತತ್ ಅಂದ್ರೆ ಮತ್ತೆ ಹಿಂಗೆ ಆತತ್ ರೀ, ಕಮ್ಮಿ ಆತತ್ ತಗಂದ್ರೆ ಕಮ್ಮಿ ಆಗಲಿಲ್ಲ.
ಹ್ಞೂ
ಮತ್ತು ಇದು ಬ್ಯಾಡ ಅಂತಂದ್ರೆ 14,000 ರೂಪಾಯಿ ಕೊಡ್ತಂದಿದ್ದು. ಮತ್ತು ಆಮೇಲೆ ಮತ್ತೆ ತಂದ್ರು. ಮತ್ತು ಬ್ರೆಡ್ ಅರೇಂಜ್ ಆದ್ಮೇಲೆ ಬ್ರೆಡ್ ಇದು ಆಗ್ಲಿಲ್ಲ ರೀ, ಅಷ್ಟು ಕುಂತು ಬಿಡ್ತೀರಿ.
ಹ್ಞೂ
ಹೆಂಗೆ ಹಿಂಗೆ ಆತದಂದ್ರೆ ಅದು ಇದು ಇರ್ತಾವಲ್ಲ ರೀ ಆಟಾಟಿಕ್ ಇಂಥವು BP ಕಮ್ಮಿ ಆಗಕ್ಕೆ ಹಚ್ಚಿ ಬಿಡ್ತೀರಿ. ಆಮೇಲೆ ರಾಯಚೂರಿಗೆ ಬರ್ಕೊಟ್ರು.
ಹ್ಞೂ ಎಷ್ಟು ದಿನ ಇದ್ರಮ್ಮ ಆಸ್ಪತ್ರೆಯಲ್ಲಿ?
ಯಾವ ಸೋಮವಾರ ಡೆಲಿವರಿ ಆಗೈತೆ ರೀ 4:30ಗೆ.
ಹ್ಞೂ ಹ್ಞೂ
ಮಂಗಳವಾರ ಕಳ್ಸ್ಯಾರ.
ಮಂಗಳವಾರ.
ಮತ್ತೆ 4:30ಗೆ ಕಳ್ಸ್ಯಾರ ಮಂಗಳವಾರ ಅಲ್ಲಿ ರಾಯಚೂರಿಗೆ.
ಹ್ಞೂ ಹ್ಞೂ ಡಾಕ್ಟರ್ಸ್ ಅವಾಗ ಸರಿಯಾಗಿ ಬರ್ತಿದ್ರಮ್ಮ ನಿಮ್ಮ ಹತ್ರ? ಮತ್ತು
ಡಾಕ್ಟ್ರು ಆಕೆ ನಾಗರಾಜ್ ಸರ್ ಬಂದಿಲ್ಲ ರೀ.
ಹ್ಞೂ
ಸಿಜರಿನ್ ಮಾಡ್ಯಾರ್ರಿ, ಹೋಗ್ಯಾರ್ರಿ ಅವರು.
ಹೆಣ್ಮಗಳು ಸರ್ಜರಿ ಮಾಡ್ಯಾರ ರೀ ಅವ್ರ.
ಸಿಜರಿನ್ ಮಾಡಿದ್ಮ್ಯಾಕ ಒಟ್ಟು ಬಂದೇ ಇಲ್ರಿ ಅವರು.
ಕಂಪೌಂಡ್ರ್ ಮಾಡಿದೆ,
ಹ್ಞೂ
ಕಂಪೌಂಡ್ರ್.
ಪೇಷಂಟ್ ನೋಡಿ ಹೋಗ್ಬೇಕಿಲ್ರಿ ಸ್ವಲ್ಪ ಬಂದು ಸಿಜರಿನ್ ಮಾಡಿ ಹೋಗಿವಲ್ಲ, ಹೆಂಗ ಏನು ಅದು ಬ್ಲಡ್ ಹೋತೈತೆ ಇಲ್ಲ ಅಂತ ತೂಬ್ ಮಾಡ್ಬೇಕಲ್ರಿ.
ಹ್ಞೂ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.